ಸರ್ ನಮಸ್ಕಾರ.
ಹೇಳಿ ಸರ್.
ಈಗ ನಮ್ಮ ಸರ್ಕಾರ ಬಡವರಿಗೆ ತುಂಬ ತೊಂದರೆ ಆಗುತ್ತೆ. ಅದರಲ್ಲೂ ಹಿರಿಯ ನಾಗರಿಕರಿಗೆ ಪೆನ್ಷನ್ ಕೊಡ್ತಿದ್ರು, ಅದನ್ನು ಕಟ್ ಮಾಡಿಬಿಟ್ರೆ 2-3 ತಿಂಗಳಿಂದ ತುಂಬ ಪ್ರಾಬ್ಲಮ್ಲಿದ್ದಾರೆ. ಅವ್ರು ಕೆರೆ ಬಾವಿ ನೋಡ್ಬೇಕಾಯ್ತ, ಯಾಕಂದರೆ ಅವರು ಮಕ್ಕಳು ಸೊಸೆದಿರು ಸರಿಯಾಗಿ ನೋಡ್ಕೊಳ್ಳಲ್ಲ. ಇದೊಂದು ಉಪಯೋಗ ಮಾಡಿಕೊಡ್ಬೇಕು ರಾಜ್ಯ ಸರ್ಕಾರಕ್ಕೆ ಕೇಳ್ಕೊತಾ ಇದ್ದೀನಿ. ಇದರಿಂದ ದಯಮಾಡಿ ಹೊರೆ ಬಡವ್ರಿಗೆ ತಪ್ಪಿಸ್ಬೇಕು ಅಂತ ತಮ್ಮನ್ನು ಬೇಡ್ಕೊತಾ ಇದ್ದೀನಿ ರಾಜ್ಯ ಸರ್ಕಾರ.
ಅಂಗಡಿಯವ್ರು ಎರಡು ಮಾತಾಡಲಿ.
ಸರ್, ಹಾಗೆ ರಾಜ್ಯ ಸರ್ಕಾರ ಬಸ್ ದರ ಏರಿಕೆ ಮಾಡಿದೆ 15%, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದು ತುಂಬ ನಷ್ಟ ಸಹ, ತಾಳಲಾರದ ನಷ್ಟ ಬಡವ್ರಿಗೆ, ಮಧ್ಯವರ್ತಿಗಳಿಗಂತೂ ತುಂಬ ಕಷ್ಟ. ಈಗ ಒಬ್ಬ ಅಫಿಸಿಯಲ್ ಆಗಿರ್ಬೋದು, ಅವ್ರಿಗೆ ಅವರು 40,000 50,000 ಸಂಬಳ ತಗೋತಾರೆ, ಅವರು 20 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ಫ್ರೀ ಹೋಗ್ತಾರೆ. ಅವ್ರಿಗೆ ಯಾಕೆ ಕೊಡಬೇಕು? ಒಬ್ಬ ಕೂಲಿ ಕಾರ್ಮಿಕರಿಗೆ ಕೊಡಿ, ಒಬ್ಬ ಬಡವನ ಹೆಂಡ್ತಿಗೆ ಕೊಡಿ. ಈಗ ಎಲ್ಲೋದರೂ ಹೇಳಿ, ಬಡವರ ಹೆಂಡ್ತಿರು ಎಲ್ಲೋದರೂ ಫ್ರೀ ಬಸ್ ಮಾಡಿ, ಇದರಲ್ಲೂ ನಮ್ಗೆ ಅನಾನುಕೂಲ, ಇದು ಪ್ರಯೋಜನ ಇಲ್ಲ. ದಯಮಾಡಿ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೇಳ್ಕೊತೀನಿ.